Hello friends, welcome to our YouTube channel. I hope ನೀವೆಲ್ಲರೂ ಕೂಡ ಚೆನ್ನಾಗಿ ಓದ್ತಿದ್ದೀರಾ ಅಂತ. ಆ್ಯಂಡ್ ನಿನ್ನೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ನನಗೆ ಮೆಸೇಜ್ ಹಾಕಿದ್ದಾರೆ, ಒಂದಿಬ್ಬರು ಕಾಲ್ ಕೂಡ ಮಾಡಿದ್ದಾರೆ. ಸರ್, ಇನ್ನು ಮುಂದೆ ಕಾಲ್ಫಾರ್ಮೇ ಆಗೋದಿಲ್ಲ, ಎಲ್ಲ ಭ್ರಷ್ಟಾಚಾರ ನಡೀತಾ ಇದೆ ಆ್ಯಂಡ್ ಹೀಗೆಲ್ಲ ಆಗುತ್ತೆ ಅಂತ ಕೆಲವೊಂದಿಷ್ಟು ಜನ ಹೇಳ್ತಿದ್ದಾರೆ. ಇದು ಸತ್ಯನಾ ಅಂತ. ನೋ, ಅವೆಲ್ಲ ಸತ್ಯಕ್ಕೆ ದೂರವಾದ ಮಾತುಗಳು. ಸರ್ಕಾರ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಸರ್ಕಾರಕ್ಕೆ ಕೆಲಸ ಮಾಡಲಿಕ್ಕೆ ಅಭ್ಯರ್ಥಿಗಳು ಬೇಕೇ ಬೇಕು. ಆದ್ದರಿಂದ ನಿಮ್ಮ ಮೇಲೆ ಮತ್ತು ವ್ಯವಸ್ಥೆ ಮೇಲೆ ನಂಬಿಕೆ ಇರೋರು ನಿಮ್ಮ ಒಂದು ಪ್ರಿಪ್ರೇಷನನ್ನು ಕಂಟಿನ್ಯೂ ಮಾಡಿರಿ. ಒಳ ಮೀಸಲಾತಿ ವಿಷಯ ನಾನು ಲಾಸ್ಟಿಗೆ ಎಲ್ಲಿಗೆ ಬಿಟ್ಟಿದ್ನಿ ಅಂದರೆ, ಇವತ್ತು ಸರ್ಕಾರ ಎರಡೂ ಸದನಗಳಲ್ಲಿ ಒಳ ಮೀಸಲಾತಿ ಮಸೂದೆಯನ್ನು ಪಾಸ್ ಮಾಡಿ ಗವರ್ನರ್ ಅವರ ಒಂದು ಸೈನ್ಗೆ ಕಳಿಸಿತ್ತು. ಓಕೆ, ಅಂಕಿತಕ್ಕೆ ಕಳಿಸಿತ್ತು. ಗವರ್ನರ್ ಏನು ಹೇಳಿದರು? ನೋ, ಯಾವ ಆಧಾರದ ಮೇಲೆ ಮೀಸಲಾತಿಯನ್ನು ಕೊಟ್ಟಿದ್ದೀರಾ? ಆ್ಯಂಡ್ ಇನ್ನೊಂದು ಏನು ಕ್ವಶನ್ ಕೇಳಿದರು ಅಂದರೆ, ಐವತ್ತು ಪರ್ಸೆಂಟ್ ಮೀಸಲಾತಿ ಮೀರಬಾರ್ದು ಅನ್ನುವಂತಹ ಒಂದು ಸುಪ್ರೀಂ ಕೋರ್ಟಿನ ಗೈಡ್ಲೈನ್ಸ್ ಇದೆ. ಇಂದಿರಾ ಸಹಾನಿ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ. ನೀವು ಯಾವ ಆಧಾರದ ಮೇಲೆ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ಗೆ ತೊಗೊಂಡು ಹೋಗಿದಿರಿ ಅನ್ನುವಂಥ ಸೀರಿಯಸ್ ಆದಂಥ ಕೆಲವೊಂದಿಷ್ಟು ಕನ್ಸರ್ನ್ಸ್ಗಳನ್ನು ಗವರ್ನರ್ ರೇಸ್ ಮಾಡಿ ನಾನು ಸೈನ್ ಹಾಕೋದಿಲ್ಲ ಅಂತ ಗವರ್ನರ್ ರಾಜ್ಯ ಸರ್ಕಾರಕ್ಕೆ ಸ್ಪಷ್ಟೀಕರಣವನ್ನು ಕೇಳಿದರು. ಈಗ ರಾಜ್ಯ ಸರ್ಕಾರ ಸ್ಪಷ್ಟೀಕರಣ ಕೊಟ್ಟು ವಾಪಸ್ ಗವರ್ನರ್ಗೆ ಈ ಮಸೂದೆಯನ್ನ ಕಳಿಸಿದ್ದಾರೆ. ಗೈಸ್ ರಿಮೆಂಬರ್, ಇಷ್ಟು ಬೇಗ ಇವರು ಮಸೂದೆಯನ್ನು ವಾಪಸ್ ಕಳಿಸಿದ್ದಾರೆ ಅಂದರೆ ಈಗ ಗವರ್ನರ್ ಹತ್ರ ಇರುವಂಥ ಒಂದು ಆಪ್ಷನ್ಸ್ ಏನು? ಗವರ್ನರ್ ಇದಕ್ಕೆ ಸೈನ್ ಮಾಡಲೇಬೇಕಾಗುತ್ತೆ. ಆ್ಯಂಡ್ ಇದಕ್ಕೆ ಸ್ಪಷ್ಟೀಕರಣ ಏನೇನು ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರ? ಒಂದು ಸರ್ತಿ ರಿಜೆಕ್ಟ್ ಮಾಡ್ಬೋದು ಗವರ್ನರ್, ಎರಡನೇ ಸರ್ತಿಗೆ ಅವ್ರ ಹತ್ರ ಹೋದಾಗ ಸೊ ಅವ್ರಿಗೆ ಬಹಳಷ್ಟು ಆಪ್ಷನ್ಸ್ಗಳು ಇರೋದಿಲ್ಲ. Let's hope ಇವರು ಅದಕ್ಕೆ ಸೈನ್ ಮಾಡ್ತಾರೆ ಅಂತ. ಸ್ಪಷ್ಟೀಕರಣ ಏನು ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ಅಟಾರ್ನಿ ಜನರಲ್ ಹದಿನಾಲ್ಕು ಪುಟಗಳ ಒಂದು ಸ್ಪಷ್ಟೀಕರಣವನ್ನು ಲೋಕಭವನ ಅಂದರೆ ತಾವರ್ಚಂದ್ರ ಗೆಹ್ಲೋಟ್ ಅವರಿಗೆ ಕಳಿಸಿದ್ದಾರೆ. ನಿಮಗೆಲ್ಲ ಗೊತ್ತಿದ್ದಂಗೆ ಪರಿಶಿಷ್ಟ ಜಾತಿಗಳಲ್ಲಿರುವ ನೂರ ಒಂದು ಉಪಜಾತಿಗಳಿಗೆ ನ್ಯಾಯವನ್ನು ದೊರಕಿಸಿಕೊಡ್ಲಿಕ್ಕೆ, ಹಿಂದುಳಿದವರಲ್ಲೇ ಅತಿ ಹಿಂದುಳಿದವರಿಗೆ ನ್ಯಾಯವನ್ನು ಕೊಡಿಸುವ ಉದ್ದೇಶದಿಂದ, ಎಸ್ ಇದು ಒಳ್ಳೆಯ ಉದ್ದೇಶ. ಈ ಒಂದು ಉದ್ದೇಶದಿಂದ ರಾಜ್ಯ ಸರ್ಕಾರ ಏನು ಮಾಡಿದೆ, ಈ ನೂರ ಒಂದು ಜಾತಿಗಳನ್ನು ಮೂರು ಗುಂಪುಗಳಾಗಿ ವರ್ಗೀಕರಣ ಮಾಡಿ ಎಡ, ಬಲ ಮತ್ತು ಸ್ಪರ್ಶ ಜಾತಿಗಳಂತ ಹೇಳಿ ಎಡ ಬಲಕ್ಕೆ ಆರ್ ಆರ್ ಪರ್ಸೆಂಟ್, ಸ್ಪರ್ಶ ಜಾತಿಗಳಿಗೆ ಐದು ಪರ್ಸೆಂಟ್ ಈ ಥರ ಒಂದು ಹಂಚಿಕೆಯನ್ನ ಮಾಡಿ ಟೋಟಲ್ ಸೆವೆಂಟೀನ್ ಪರ್ಸೆಂಟ್ ಮೀಸಲಾತಿಯನ್ನ ನೀಡಿದ್ದನ್ನ ನಾವು ಕಾಣ್ತೀವಿ. ಓಕೆ, ಇದಕ್ಕೆ ಏನ್ ಆಕ್ಷೇಪ ಇತ್ತು? ಅಟಾರ್ನಿ ಜನರಲ್ ಶಶಿಕಿರಣ್ ಶೆಟ್ಟಿ ಅವರು ಹದಿನಾಲ್ಕು ಪುಟಗಳ ಸ್ಪಷ್ಟೀಕರಣವನ್ನ ನೀಡಿದ್ದಾರೆ. ಏನೇನ್ ನೀಡಿದ್ದಾರೆ? ಮೊದಲು ಏನ್ ಗವರ್ನರ್ ಕ್ವಶನ್ ಕೇಳಿದ್ರಲ್ಲ, ಅದಕ್ಕೆ ಸ್ಪಷ್ಟೀಕರಣ ನೀಡಿದ್ದಾರೆ. ಓಕೆ, ಒಂದೊಂದಾಗಿ ನಿಮಗೆ ಹೇಳ್ತೀನಿ. ಪರಿಶಿಷ್ಟ ಜಾತಿಗಳ ಮೀಸಲಾತಿಯನ್ನ ಹದಿನೈದು ಪರ್ಸೆಂಟ್ರಿಂದ ನಾವು ಎಷ್ಟು ಮಾಡಿವಿ? ಮೊದಲು ಎಷ್ಟಿತ್ತು? ಹದಿನೈದು ಪರ್ಸೆಂಟ್ ಇತ್ತು. ಸೊ ಬಿಜೆಪಿ ಸರ್ಕಾರ ಇದ್ದಾಗ ಅದನ್ನು ಹದಿನೈದರಿಂದ ಹದಿನೇಳು ಪರ್ಸೆಂಟ್ಗೆ ಹೆಚ್ಚಿಸಲಿಕ್ಕೆ ಸಂಸತ್ತಿನ ಅನುಮೋದನೆಯ ಅಗತ್ಯದ ಬಗ್ಗೆ ರಾಜ್ಯಪಾಲರು ಕಳವಳ ವ್ಯಕ್ತಪಡಿಸಿದ್ರು. ಹದಿನೈದು ಇದ್ದಿದ್ದನ್ನು ಹದಿನೇಳು ಪರ್ಸೆಂಟ್ ಯಾಕೆ ಮಾಡಿರಿ, ಅದಕ್ಕೆ ಅದು ಐವತ್ತಾರು ಪರ್ಸೆಂಟ್ ಆಗೈತೆ ಅಂತ ಕೂಡ ಹೇಳಿದ್ರು ಗೈಸ್. ಅಸ್ತಿತ್ವದಲ್ಲಿರುವ ಮೀಸಲಾತಿ ಚೌಕಟ್ಟಿನೊಳಗೆ ಮಸೂದೆಯನ್ನ ರೂಪಿಸಲಾಗಿದೆ ಅಂತ ಇವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಪರಿಶಿಷ್ಟ ಜಾತಿಗಳ ಮೀಸಲಾತಿಯನ್ನು ಹದಿನೇಳು ಪರ್ಸೆಂಟ್ಗೆ, ಪರಿಶಿಷ್ಟ ಪಂಗಡಗಳ ಮೀಸಲಾತಿಯನ್ನು ಏಳು ಪರ್ಸೆಂಟ್ಗೆ ಹೆಚ್ಚಿಸಲು ರಾಜ್ಯ ಸರ್ಕಾರ ರೂಪಿಸಿದ್ದ ಇಂಪಾರ್ಟೆಂಟಾ ಕರ್ನಾಟಕ ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಪಂಗಡಗಳ ಶೈಕ್ಷಣಿಕ ಸಂಸ್ಥೆಗಳಲ್ಲಿನ ಸ್ಥಾನಮಾನಗಳಲ್ಲಿ ಮತ್ತು ರಾಜ್ಯಾಧೀನ ಸೇವೆಗಳಲ್ಲಿ ನೇಮಕಾತಿ ಅಥವಾ ಹುದ್ದೆಗಳಲ್ಲಿ ಮೀಸಲಾತಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೆರಡರೊಳಗೆ ಐತ್ಲಾ, ಇದಕ್ಕೂ ಒಂದು ಕಾಯ್ದೆಯನ್ನ ತಂದೇ ಆ ಈ ಒಂದು ಮೀಸಲಾತಿಯನ್ನ ಹೆಚ್ಚಿಸಲಾಗಿದೆ. Remember this. ಆಮೇಲೆ ಇವರು ಏನ್ ಜಸ್ಟಿಫಿಕೇಶನ್ ಕೊಟ್ಟಿದ್ದಾರೆ, ಇಲ್ಲಿ ರಾಷ್ಟ್ರಪತಿಯವರಾಗ್ಲಿ ಸಂಸತ್ತಿನ ಒಪ್ಪಿಗೆ ಅಥವಾ ರಾಷ್ಟ್ರಪತಿ ಯಾವುದೇ ಆಕ್ಷೇಪಣೆ ಇಲ್ಲದೆ ರಾಜ್ಯಪಾಲರೇ ಇದಕ್ಕೆ ಅಂಕಿತ ಹಾಕಿದ್ದಾರೆ. ಅವತ್ತು ಇರುವಂತ ರಾಜ್ಯಪಾಲರು ಇದಕ್ಕೆ ಅಂಕಿತ ಹಾಕಿದ್ದಾರೆ, ನೀವ್ಯಾಕೆ ಇದು ತಪ್ಪು ಅಂತ ಹೇಳ್ತಿದ್ದೀರಾ? ಸಿ ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ ಗೈಸ್. ಈ ಕಾಯ್ದೆನ ಹೈಕೋರ್ಟ್ನಲ್ಲಿ ಪ್ರಶ್ನಿಸಿದ್ರು ಕೂಡ, ಇದನ್ನ ಹೈಕೋರ್ಟ್ ಒಳಗೂ ಪ್ರಶ್ನಿಸಲಾಗಿದೆ. ಹಿ ಸೊ ಆವಾಗೂ ಕೂಡ ಹೈಕೋರ್ಟ್ ಇದಕ್ಕೆ ಯಾವುದೇ ಅಬ್ಜೆಕ್ಷನ್ ಅಂತ ಹೇಳಿಲ್ಲ. ಹೀಗಾಗಿ ಪರಿಶಿಷ್ಟ ಜಾತಿಗಳು ಸೆವೆಂಟೀನ್ ಪರ್ಸೆಂಟ್ ಮೀಸಲಾತಿ ನೀಡಲಾಗುತ್ತಿದ್ದು, ಈ ಜಾತಿಗಳಲ್ಲಿ ಸಮಾನತೆ ತರುವ ಉದ್ದೇಶದಿಂದ ಮೀಸಲಾತಿಯನ್ನು ಸರ್ಕಾರ ಮೂರು ವರ್ಗೀಕರಣ ಮಾಡಿದೆ. ಇದಕ್ಕೆ ವಿಧಾನಮಂಡಲದ ಅನುಮೋದನೆ ಕೂಡ ಇದೆ ಅಂತ ಮೊದಲನೇ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ನೆಕ್ಸ್ಟ್, ಮೀಸಲಾತಿ ಶೇಕಡಾವಾರು ಪ್ರಮಾಣ ನಿರ್ಧರಿಸುವ ಅಧಿಕಾರಕ್ಕಿಂತ ಎಷ್ಟು ಪರ್ಸೆಂಟ್ ಮೀಸಲಾತಿ ಕೊಡ್ತೀರಿ ಅನ್ನೋಕ್ಕಿಂತನೂ ಉಪವರ್ಗೀಕರಣ, that is sub classification of reservation ಅಧಿಕಾರವು ಭಿನ್ನವಾಗಿದೆ. ಸಿ ವೆರಿ ಇಂಪಾರ್ಟೆಂಟ್. ಯಾವ್ದು ಎಕ್ಸಾಂಪಲ್ ಕೊಟ್ಟು ಹೇಳಿದ್ದಾರೆ ಇವರು? ಪಂಜಾಬ್ ಸರ್ಕಾರ ಹಾಗೂ ದೇವೇಂದರ್ ಸಿಂಗ್ ನಡುವಿನ ಪ್ರಕರಣದ ವಿಚಾರಣೆ ನಡೆಸಿದ್ದ ಸುಪ್ರೀಂ ಕೋರ್ಟ್, ಇಂಪಾರ್ಟೆಂಟಾ, ಸಂವಿಧಾನದ ವಿಧಿ ಹದಿನಾಲ್ಕು, ಹದಿನೈದು ಸಬ್ ಕ್ಲಾಸ್ ನಾಲ್ಕು ಮತ್ತು ಹದಿನಾರು ಸಬ್ ಕ್ಲಾಸ್ ನಾಲ್ಕರ ಅಡಿಯಲ್ಲಿ ಒಳ ಮೀಸಲಾತಿ ಜಾರಿಗೊಳಿಸುವ ರಾಜ್ಯದ ಅಧಿಕಾರವನ್ನ ಎತ್ತಿ ಹಿಡಿದಿದೆ.
ಅಂದ್ರೆ ಒಳ ಮೀಸಲಾತಿಯನ್ನ ಕೊಡಬಹುದು, ಆದ್ರೆ ಎಷ್ಟು ಪರ್ಸೆಂಟ್ ಮೀಸಲಾತಿ ಇನ್ಕ್ರೀಸ್ ಆಗ್ತಿದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರ ಒಳ ಮೀಸಲಾತಿನ ಕೊಡಲೇಬೇಕು ಅಂತ ಎರಡ್ ಸಾವಿರದ ಇಪ್ಪತ್ನಾಲ್ಕರೊಳಗೆ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಹೇಳಿದೆ. ರಾಜ್ಯ ಅಥವಾ ಕೇಂದ್ರ ಸರ್ಕಾರದ ಅಂಗೀಕರಿಸಿದ ಯಾವುದೇ ಶಾಸನ ಜಾರಿಗೊಂಡ ಬಳಿಕ ನ್ಯಾಯಾಂಗ ಪರಿಶೀಲನೆ ಒಳಪಡೋದು ಸಾಮಾನ್ಯ, ಜುಡಿಷಿಯಲ್ ರಿವ್ಯೂ ಇರೋದ್ರಿಂದ ಆ, ಸರ್ಕಾರಗಳು ಮಾಡಿರುವಂಥ ಕಾಯ್ದೆಗಳನ್ನ ಚೆಕ್ ಮಾಡುವಂಥ ಅಧಿಕಾರ ಈ ಒಂದು ನ್ಯಾಯಾಂಗ ವ್ಯವಸ್ಥೆಗೆ ಇದೆ. ಓಕೆ, ಕಾರ್ಯನಿರ್ವಹಿಸ್ತಾ ಬಂದಿದೆ. ಆದಾಗ್ಯೂ ನ್ಯಾಯಾಂಗ ಪರಿಶೀಲನೆಯ ನಿರೀಕ್ಷೆಯು ರಾಜ್ಯ ಶಾಸಕಾಂಗದ ಸಾಮರ್ಥ್ಯವನ್ನ ಕಸಿದುಕೊಳ್ಳುವುದಿಲ್ಲ. ಸೊ ಅಂದ್ರೆ ರಾಜ್ಯಕ್ಕೆ ಏನು ಅಧಿಕಾರನೇ ಇಲ್ಲ ಅಂತ ಹೇಳಕ್ಕಾಗೋದಿಲ್ಲ. ಹಾ, ಇದು ತಪ್ಪು, ಇದನ್ನ ಬದಲಾವಣೆ ಮಾಡಿ ಅಂತ ಹೇಳುವಂತ ಅಧಿಕಾರ ನ್ಯಾಯಾಂಗಕ್ಕಿದೆ. ನ್ಯಾಯಾಂಗ ಪರಿಶೀಲನೆ ಪರಿಹಾರವು ಒಂದು ರಕ್ಷಣೆಯಾಗಿದೆ ಮತ್ತು ಶಾಸಕಾಂಗ ಪ್ರಕ್ರಿಯೆಗೆ ಅಡ್ಡಿ ಅಲ್ಲ ಅಂತ ಕೂಡ ಇವರು ಹೇಳಿದ್ದಾರೆ. ನಂತರ ಈ ಒಂದು ಮಸೂದೆಗೆ ಸಂಬಂಧಿಸಿದಂತೆ ಅಖಿಲ ಕರ್ನಾಟಕ ಬಂಜಾರ, ಬೋವಿ, ಕೊರಚ, ಕೊರಮ ಸಮಾಜಗಳ ಕಲ್ಯಾಣ ಸಂಘ ಮತ್ತು ಇತರರು ರಾಜ್ಯಪಾಲರಿಗೆ ಸ್ಪಷ್ಟ ಸ್ಪಷ್ಟೀಕರಣವನ್ನ ಕೇಳಿದರು. ಈ ಸಮುದಾಯಗಳಿಗೆ ಕಡಿಮೆ ಮೀಸಲಾತಿಯನ್ನು ನೀಡಲಾಗಿದೆ, ಉಳಿದ ಸಮುದಾಯಗಳಿಗೆ ಹೆಚ್ಚು ಮೀಸಲಾತಿಯನ್ನು ನೀಡಲಾಗಿದೆ. ಸೊ ನಮಗೆ ನ್ಯಾಯ ಬೇಕು ಅಂದಿದ್ದಕ್ಕೂ ಕೂಡ ಇದು ವಿವಾದ ಸೃಷ್ಟಿ ಆಗಿತ್ತು. ಈ ಎಲ್ಲ ಆಕ್ಷೇಪಗಳನ್ನು ಉಲ್ಲೇಖಿಸಿ ಪ್ರತಿಯೊಂದಕ್ಕೂ ವಿವರವಾದ ಸ್ಪಷ್ಟೀಕರಣವನ್ನು ಎ ಜಿ ನೀಡಿದ್ದಾರೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಏನ್ ಸ್ಪಷ್ಟೀಕರಣ ನೀಡಿದ್ದಾರೆ ಓನ್ಲಿ ಅದರೊಳಗಿದೆ, ಬಟ್ ಇಲ್ಲಂತೂ ಇಷ್ಟು ಕ್ಲಾರಿಟಿನ ಕೊಟ್ಟಿದ್ದಾರೆ ಗೈಸ್. ಅಂಡ್ ಪ್ರಮುಖವಾದಂಥ ಒಂದು ಸ್ಪಷ್ಟೀಕರಣಗಳನ್ನು ನಾವು ನೋಡಬೇಕು ಅಂದ್ರೆ ಈ ಪರಿಶಿಷ್ಟ ಜಾತಿಗಳ ಕೆಲವು ಜಾತಿಗಳ ಪ್ರಾತಿನಿಧ್ಯತೆ ಕೊರತೆ ಮನಗಂಡು ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಮರು ವರ್ಗೀಕರಣ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ನೇತೃತ್ವದ ಏಕಸದಸ್ಯ ಪೀಠ ಪರಿಶಿಷ್ಟ ಜಾತಿಗಳ ಸಮೀಕ್ಷೆಯಡಿ ಸಂಗ್ರಹಿಸಲಾದ ದತ್ತಾಂಶವನ್ನು ಪರಿಶೀಲಿಸಿ ತಜ್ಞರ ನೆರವು ಪಡೆದು ವರದಿಯನ್ನು ಸಲ್ಲಿಸಲಾಗಿದೆ. ಅಂದ್ರೆ ಅಲ್ಲಿ ಕೇಳಿತ್ತು ಯಾವ ಆಧಾರದ ಮೇಲೆ ಭಯ್ಯ ದತ್ತಾಂಶ ಎಲ್ಲಿಂದ ತಗೊಂಡಿದ್ದೀರಿ, ಅದನ್ನೆಲ್ಲ ನನಗೆ ಸ್ಪಷ್ಟೀಕರಣವನ್ನ ಇವರು ಕೇಳಿದರು. ಇನ್ನು ಆಯೋಗದ ವರದಿಯ ಕುರಿತು ಸಚಿವ ಸಂಪುಟದ ವಿಶೇಷ ಸಭೆಯಲ್ಲಿ ಚರ್ಚಿಸಿ ನಾವು ಹಿತಾಸಕ್ತಿ, ಎಲ್ಲ ಸಮುದಾಯಗಳ ಹಿತಾಸಕ್ತಿಯನ್ನ ಗಮನದಲ್ಲಿಟ್ಕೊಂಡು ನೂರ ಒಂದು ಜಾತಿಗಳಿಗೂ ಉಪಜಾತಿಗಳಿಗೂ ನ್ಯಾಯ ಸಿಗುವಂಗೆ ನಿರ್ಧಾರ ತೆಗೆದುಕೊಂಡಿದ್ದೀವಿ ಅಂತ ಹೇಳಿದ್ದಾರೆ. ಆಮೇಲೆ ಸಂಪುಟದ ನಿರ್ಧಾರದಂತೆ ಎ ಬಿ ಸಿ ಗುಂಪುಗಳಿಗೆ ರೋಸ್ಟರ್ ಬಿಂದು ನಿಗದಿಪಡಿಸಲಾಗಿದೆ ಅಂತ ಕೂಡ ಹೇಳಿದ್ದಾರೆ. ರೋಸ್ಟರ್ ಬಿಂದು even two B ಏನೋ ತ್ರೀ ಬಿ ತ್ರೀ ಸಿ ಇವೇನು ಬೇರೆ ಬೇರೆ ಕ್ಯಾಟಗರೀಸ್ ಇದ್ದಾವೆ, ಇವುಗಳಿಗೂ ಕೂಡ ಈ ರೋಸ್ಟರ್ ಬಿಂದುಗಳಲ್ಲಿ ಸ್ಪಷ್ಟೀಕರಣ ಎಲ್ಲ ರಾಜ್ಯ ಸರ್ಕಾರ ಇನ್ನೂ ಕೊಡಬೇಕು. ನೂರು ಬಿಂದುಗಳ ರೋಸ್ಟರ್ನಲ್ಲಿ ಎಲ್ಲ ಸಮುದಾಯಗಳಿಗೆ ಅವಕಾಶ ನೀಡಲಾಗಿತ್ತು, ಯಾವುದೇ ಜಾತಿ ಗುಂಪು ಹೊರಗಿಟ್ಟಿಲ್ಲ ಅಂತ ಇವ್ರು ಹೇಳ್ತಿದ್ದಾರೆ. I don't know ನೂರ ಒಂದು ಉಪಜಾತಿಗಳಿಗೆ ಯಾವ ಆಧಾರದ ಮೇಲೆ ಕೊಡ್ತಾರೆ ಅಂತ. ಆಮೇಲೆ ಸಿ ಗುಂಪಿನಲ್ಲಿ ಐವತ್ತೊಂಬತ್ತು ಸಮುದಾಯಗಳಿದಾವೆ. ಈ ಸಮುದಾಯಗಳು ಏನು ಹೇಳ್ತಿದ್ದಾವೆ, ಇಷ್ಟೊಂದು ಜಾತಿಗಳಿಗೆ ಯಾವ ಆಧಾರದ ಮೇಲೆ ನೀವು ಈ ಒಂದು ಮೀಸಲಾತಿಯನ್ನು ಕೊಡ್ತೀರಿ ಕೊಡ್ತಾ ಇದ್ದೀರಿ ಅನ್ನುವುದು ಅವರ ಪ್ರಶ್ನೆ ಕೂಡ ಆಗಿದೆ ಗೈಸ್. ಈ ಥರ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಈ ಒಂದು ಆರ್ಟಿಕಲ್ನ ನಾನು ನಮ್ಮ Telegram group Kanamadi I A S K S ಒಂದು ಟೆಲಿಗ್ರಾಮ್ ಗ್ರೂಪಲ್ಲೂ ಕೂಡ ಶೇರ್ ಮಾಡಿರ್ತೀನಿ, ನೋಡ್ರಿ ಒಂದು ಸರ್ತಿ. ಯಾರು ಓದ್ದೇನೆ ಸುಮ್ ಕೂತಿದ್ದೀರಿ ಅಥವಾ ಯಾರು ಓದ್ದೇನೆ ಟೈಮ್ ವೇಸ್ಟ್ ಮಾಡ್ತಿದ್ದೀರಿ, ದಯವಿಟ್ಟು start your preparation. Yes, one month one one week one month late ಆಗ್ಬೋದು ನಿಮಗೆ, ಆದರೆ ಮೀ ಈ ನಿಮಗೆ ನೋಟಿಫಿಕೇಷನ್ ಒಂದು ಸರ್ತಿ ಬರೋಕ್ಕೆ ಶುರು ಮಾಡಿದರೆ ಇವತ್ತು ಬರ್ತಾ ಇರುವಂತಹ ಒಂದು ಕ್ವಶನ್ ಪೇಪರ್ ಪ್ಯಾಟರ್ನ್ ತುಂಬ ಟಫ್ ಆಗಿದೆ ಅವು ಗೈಸ್. ಮೀನ್ಸ್ ಡೆಪ್ತ್ ಆಗಿ ಕ್ವಶನ್ಸ್ಗಳನ್ನು ಕೇಳ್ತಿದ್ದಾರೆ. ಆ್ಯಂಡ್ ಮೊದ್ ನಾರ್ಮಲಿ ಮೊದಲು ಹೆಂಗೆ ಕೇಳ್ತಿದ್ರು ಆ ಥರ ಪ್ರಶ್ನೆಗಳನ್ನು ಕೇಳ್ತಾ ಇಲ್ಲ. ಸೊ ಆದ್ದರಿಂದ ನೀವು ಸ್ಪಷ್ಟವಾಗಿ ಡೀಟೇಲ್ ಆಗಿ ಡೆಪ್ತ್ ಆಗಿ ಓದಬೇಕಾಗತ್ತೆ. ಆ್ಯಂಡ್ ಆ ಒಂದು ಕಾರಣಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ಈ ಸ್ಪಷ್ಟೀಕರಣವನ್ನು ಅಪ್ಡೇಟ್ನು ನಿಮಗೆ ಕೊಡ್ತಾ ಇದ್ದೀನಿ. Keep your preparation up to the mark guys. And one more important ವಿಷಯವನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಗೈಸ್. ಬಹಳಷ್ಟು ಜನ ನನಗೆ ಕೇಳ್ತಾ ಇದ್ರಿ, ಸರ್ ನಾವು ಸಪ್ತಾಪುರದಲ್ಲಿ ಕ್ಲಾಸಸ್ಗಳನ್ನ ಅಟೆಂಡ್ ಮಾಡಬೇಕು ಅಂತ. ಎಸ್, ನಿಮ್ಮ ಬೇಡಿಕೆ ಮೇರೆಗೆ ಈಗ ಸಪ್ತಾಪುರ್ ಬಾವಿ ಹತ್ರನೇ ನಮ್ಮ ಒಂದು ಇನ್ಸ್ಟಿಟ್ಯೂಟ್ ಪ್ರಾರಂಭ ಆಗಿದೆ. ಸೊ ಇಲ್ಲಿ ನಿಮಗೆ ಇದೇ ತಿಂಗಳು ಫೆಬ್ರವರಿ ಹನ್ನೆರಡನೇ ತಾರೀಕಿಂದ okay K S, P S I, F D A, S D A, excise sub inspector, even police constable ಈ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೊಸ ಬ್ಯಾಚ್ಗಳು ಪ್ರಾರಂಭ ಆಗ್ತಿದ್ದಾವೆ. ಆ್ಯಂಡ್ ಯಾರಿಗೆ ಕ್ಲಾಸಸ್ಗಳನ್ನ ತಗೋಬೇಕು ಅಂತ ಇಂಟ್ರೆಸ್ಟ್ ಇದೆ, ನೀವು ಬಂದು ಆಫ್ಲೈನ್ ಕ್ಲಾಸಸ್ನ ತಗೋಬೋದು. ಆನ್ಲೈನ್ ಕ್ಲಾಸಸ್ ಯಾರು ತಗೋಬೇಕು ಅಂತೀರಿ ಅವ್ರಿಗೆ ಇಪ್ಪತ್ತನೇ ತಾರೀಕಿಂದ ನಿಮಗೆ ಆನ್ಲೈನ್ ಕ್ಲಾಸಸ್ಗಳು ಪತ್ರಿಕೆ ಒಂದು ಮತ್ತು ಪತ್ರಿಕೆ ಟು ಎರಡೂ ಕೂಡ ಪ್ರಾರಂಭ ಆಗ್ತವೆ. ಅಂದರೆ ಮೆಂಟರ್ಶಿಪ್ ಪ್ರೋಗ್ರಾಮ್ ಇರುತ್ತೆ, ನಿಮಗೆ ಇಡೀ ದಿನ ಕ್ಲಾಸಸ್ ಎಲ್ಲ ಇರೋದಿಲ್ಲ. ಒಂದು ದಿನದಲ್ಲಿ one hour or two hours class ಇರುತ್ತೆ. ನಿಮಗೆ ಸಿಕ್ಸ್ ಮಂತ್ಸ್ವರೆಗೂ ಅದಕ್ಕೆ ವ್ಯಾಲಿಡಿಟಿ ಇರುತ್ತೆ. News paper, how to read news ಪೇಪರಿಂದ ಹಿಡಿದು ಇವತ್ತಿನ ಒಂದು ಪ್ರಶ್ನೆ ಪತ್ರಿಕೆಗಳ ಟ್ರೆಂಡನ್ನು ನಾವು ಎನಲೈಸ್ ಮಾಡಿ ನಿಮಗೆ ಇವ ಇವಾಗ ಯಾವ ಯಾವ ಥರ ಪ್ರಶ್ನೆ ಬರ್ತಿದ್ದಾವೆ, ನೀವು ಹೆಂಗೆ ಓದಬೇಕು ಅನ್ನೋದನ್ನು ಅದಕ್ಕೆ ನಾವು ಹೇಳ್ತೀವಿ. ಅದ್ರ ಜೊತೆಗೆ ಯಾರು ಆಫ್ಲೈನಲ್ಲಿ ಬರ್ತೀರಿ ನಿಮಗಂತೂ ಫಸ್ಟಿಗೆ ಒಂದು ವಾರ ಇದೇ ಸೆಷನ್ನೇ ಇರುತ್ತೆ guys. And it's very very important to read news paper. ನನಗೆ ಆನ್ಲೈನಲ್ಲಿ ಮಾಡಲಿಕ್ಕೆ ಸಮಯ ಸಿಗ್ತಾ ಇಲ್ಲ ಯೂಟ್ಯೂಬಲ್ಲಿ, ಸೊ ಆದ್ದರಿಂದ ನಾನು ಮಾಡ್ತಾ ಇಲ್ಲ. ಬಟ್ ಡೆಫಿನೆಟ್ಲಿ ನೀವು ಯಾರ್ಯಾರೆಲ್ಲ ಆಫ್ಲೈನ್ ಕ್ಲಾಸಿಗೆ ಬರ್ತೀರಿ ನಿಮಗೆಲ್ಲರಿಗೂ ಕೂಡ ಈ ಒಂದು ತರಗತಿಗಳು ಅವೈಲೇಬಲ್ ಇರ್ತವೆ. ಬೇಸಿಕ್ಕಿಂದ ಹೇಳ್ಕೊಡುತ್ತೆ ನಿಮಗೆ ಪಾಸ್ ಆಗುವವರೆಗೂ ಏನೇ ಡೌಟ್ ಬಂದರೂ ಯಾವ ಪುಸ್ತಕ ಓದಬೇಕು, ಯಾವ ಟಾಪಿಕ್ನ ಯಾವ ಪುಸ್ತಕದಿಂದ ಎತ್ಕೊಂಡು ಓದಬೇಕು, ಎಷ್ಟು ಓದಬೇಕು, ನೋಟ್ಸ್ ಯಾವ ಥರ ಮಾಡಬೇಕು ಅನ್ನುವಂಥ ಡೀಟೇಲ್ ಆದಂಥ ತರಗತಿಗಳು ಇರ್ತವೆ. ಆಮೇಲೆ ಇದೇ ಸಂಡೇ, ಓಕೆ, ಬರುವಂಥ ಸಂಡೇ ಫೆಬ್ರವರಿ ಅಲ್ಲಿ ನಿಮಗೆ ಉಚಿತ ಮಾದರಿ ಪರೀಕ್ಷೆ ಇರ್ತದೆ, ಪೇಪರ್ ಒನ್ ಮತ್ತು ಪೇಪರ್ ಟು. ಸೊ ಉಚಿತ ಮಾದರಿ ಪರೀಕ್ಷೆ ಇರ್ತದೆ. ಸೊ ಎಂಟನೇ ತಾರೀಖು ಸಂಡೇ ಏನಿದೆ ಅವತ್ತು ಪರೀಕ್ಷೆ ಇರ್ತದೆ. ಯಾರ್ಯಾರು ಧಾರವಾಡದೊಳಗದಿರಿ ಬಂದು ಬರೀರಿ. ಆನ್ಲೈನ್ ಒಳಗೆ ಬರೆಯೋರ್ಗೂ ಕೂಡ ನಮ್ಮ ಆ್ಯಪ್, ಓಕೆ, ನಮ್ಮದು ಆ್ಯಪ್ ಇದೆ Kanamadi, K A N A M A D I, Kanamadi institute ಅಂತ ಆ್ಯಪ್ ಇದೆ. ಗೂಗಲ್ ಪ್ಲೇ ಸ್ಟೋರ್ ಒಳಗೆ ಹೋಗಿ ನೀವು ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೋದು. ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲೂ ಇದರ ಲಿಂಕ್ನ ಹಾಕಿರ್ತೀನಿ. ಸೊ ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳೋದ್ರ ಮೂಲಕ ನೀವು ಕೂಡ ಎಕ್ಸಾಮ್ನ ಬರಿಬೋದು. ಆಮೇಲೆ ನೆಕ್ಸ್ಟ್ ಏನು ಅಂದರೆ subject wise test series. Okay, subject wise test series ಅದು ಯಾವ ಥರ ಇರುತ್ತೆ ನಾನು ಜಸ್ಟ್ ಒಂದು ಹಿಂಟ್ ಕೊಟ್ಟಿರ್ತೀನಿ. ಸಬ್ಜೆಕ್ಟ್ ವೈಸ್ ಟೆಸ್ಟ್ ಸೀರೀಸ್ ಅಂದರೆ ಈಗ ಫಸ್ಟ್ ಒಂದು ಟೆಸ್ಟ್ ಯಾವುದಿದೆ, ಪಾಲಿಟಿ ಇದೆ ಅಂತ ತಿಳ್ಕೊಡ್ರಿ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಇದೆ ಅಂತ ತಿಳ್ಕೊಡ್ರಿ. ಈ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನ ನಾವು ಹೆಂಗೆ ಸ್ಟ್ರಕ್ಚರ್ ಮಾಡಿರ್ತೀವಿ ಅಂದರೆ entire twenty two twenty four topics ಇರ್ತಾವಲ್ವಾ, ಅದರೊಳಗೆ ಹನ್ನೆರಡು ಟಾಪಿಕ್ಕನ್ನು ಓದಲಿಕ್ಕೆ ಒಂದು ವಾರ ಸಮಯ ಕೊಟ್ಟಿರ್ತದೆ. ಹನ್ನೆರಡು ಟಾಪಿಕ್ ಓದಬೇಕು. ಅದೇ ಹನ್ನೆರಡು ಟಾಪಿಕ್ ಮೇಲೆ ನಾವು ಕ್ವಶನ್ಸ್ನ ತೆಗೆದಿರ್ತದೆ, ಆ ಕ್ವಶನ್ಸ್ನ ಆನ್ಸರ್ ಮಾಡಬೇಕು ಆ್ಯಂಡ್ ಅದಕ್ಕೆ ಸಿನಾಪ್ಸಿಸ್ ಕೂಡ ಕೊಡ್ತದೆ. ಇದು ಆನ್ಲೈನ್ ಮತ್ತು ಆಫ್ಲೈನ್ ಎರಡೂ ಮೂಡಲ್ಲೂ ಕೂಡ ಆಪ್ರೇಟ್ ಆಗುತ್ತೆ. ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ಸ್ ನೀವು ಆದಷ್ಟು ಬೇಗ ಇದು ಟೆಸ್ಟ್ ಸೀರೀಸ್ನ ಪ್ರಾರಂಭ ಮಾಡ್ತೀವಿ. ನೀವು ಅಡ್ಮಿಷನ್ಸ್ನು ಕೂಡ ಇದಕ್ಕೆ ತೆಗೆದುಕೊಳ್ಬಹುದು ಗೈಸ್. ಆ್ಯಂಡ್ ಈ ಥರ ಯಾರ್ಯಾರೆಲ್ಲ ಸೀರಿಯಸ್ ಆಗಿ ಓದಿದರೆ ಇಷ್ಟು ದಿನ ಅವ್ರಿಗೆ ಇದು ತುಂಬ ಉಪಯೋಗ ಆಗುತ್ತೆ. ನಾಲ್ಕು ತಿಂಗಳವರೆಗೂ ನಿಮಗೆ ಸಿಸ್ಟಮ್ ಅಂದರೆ ಒಂದು ಪ್ರೊಸೆಸ್ ಒಳಗಿಡುತ್ತೆ. ನಾಲ್ಕು ತಿಂಗಳವರೆಗೂ ಇಪ್ಪತ್ತು ಟೆಸ್ಟ್ಗಳು ಇರ್ತವೆ. ಆ್ಯಂಡ್ ಎಲ್ಲ ಸಬ್ಜೆಕ್ಟು ನೀವು ಒಂದು ಬಾರಿ ಬಿಟ್ಟು ಎರಡು ಬಾರಿ ರಿವಿಷನ್ ಮಾಡ್ಬೋದು. ಲಾಸ್ಟಿಗೆ ಕಂಬೈನ್ಡ್ ಟೆಸ್ಟ್ ಕೂಡ ಇರ್ತವೆ. ಇದನ್ನು ನಾನು ಆದಷ್ಟು ಬೇಗ ಅನೌನ್ಸ್ ಮಾಡ್ತೀನಿ. ಆ್ಯಂಡ್ ಅದಕ್ಕೆ ಯಾರ್ಯಾರೆಲ್ಲ ಜಾಯ್ನ್ ಆಗಲಿಕ್ಕೆ ಇಂಟ್ರೆಸ್ಟೆಡ್ ಅದಿರಿ ನೀವು ನನಗೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಆದಷ್ಟು ಬೇಗ ಅದಕ್ಕೆ ಟೆಸ್ಟ್ ಸೀರೀಸ್ ಒಂದು ಇದನ್ನು ಕೂಡ ನಾನು ಕ್ರಿಯೇಟ್ ಮಾಡ್ತೀನಿ ಗೈಸ್. ಓಕೆ, ಕ್ಲಾಸಸ್ನು ಆನ್ಲೈನಲ್ಲಿ ಕ್ರಿಯೇಟ್ ಮಾಡ್ತೀನಿ. ಆಫ್ಲೈನ್ ಇದ್ದವರು ಸಪ್ತಾಪುರ್ ಬಾವಿ ಪಕ್ಕದೊಳಗೇನೆ ಮಯೂರ್ ಬೇಕ್ರಿ ಮೇಲ್ಗಡೆ ನಮ್ಮ ಇನ್ಸ್ಟಿಟ್ಯೂಟ್ ಇದೆ, ಬಂದು ನೀವು ನಮ್ಮನ್ನು ಭೇಟಿ ಮಾಡ್ಬೋದು. ಆ್ಯಂಡ್ ಆಫೀಸಲ್ಲಿ ಬಂದು ನಿಮ್ಮ ರಿಜಿಸ್ಟ್ರೇಷನ್ ಕೂಡ ಮಾಡಿಸಿ ಹೋಗ್ಬೋದು. ಆ್ಯಂಡ್ ಇಷ್ಟು ವಿಷಯವನ್ನು ನಾನು ನಿಮಗೆ ಅಪ್ಡೇಟ್ ಕೊಡಬೇಕಾಗಿತ್ತು. Thank you so much for watching the video guys.